ಸ್ನೇಹಿತರೆ ನಮಸ್ತೆ. ಆ, ನಾನು ಇವತ್ತು ಬೀದರ್ನ ಒಂದು ಘಟಕ ಉದ್ಘಾಟನೆ ನಿಮಿತ್ತ ನಾನು ಹೋಗ್ತಾ ಇದ್ದೆ. ಆನ್ the way ಹೋಗ್ತಾ ನಾನು ಊಟಕ್ಕೆ ಅಂತ ಹೇಳಿ ಇಲ್ಲಿ ಕುಳಿತಿದ್ವಿ. ಭಾಳ ಸಂತೋಷದ ವಿಚಾರ ಏನಂತ ಅಂದರೆ, ನಾನು ಊಟಕ್ಕೆ ಕುಳಿತಿದ್ದಾಗ ಇಬ್ಬರು ಬಂದು ನನ್ನನ್ನು ಪುನೀತಣ್ಣ ಅಲ್ವಾ ಅಂತ ಅಂದರು. ಹೌದು ಅಂತ ಮಾತಾಡಿಸ್ದೆ. ಬನ್ನಿ ಅವ್ರ ಪರಿಚಯ ಮಾಡ್ಕೊಳ್ಳೋಣ. ನಿಮ್ಮ ಹೆಸರು ಬ್ರದರ್?
ಮಲ್ಲಿಕಾರ್ಜುನ್ ಕಂಬಳಿ ಅಂತ.
ಮಲ್ಲಿಕಾರ್ಜುನ್ ಮಲ್ಲಿಕಾರ್ಜುನ್ ಕಂಬ್ಳಿ ಅಂತ ಹೇಳಿ.
ಕಂಬಳಿ ಅಣ್ಣ.
ಇವರು ಪಾಪ ಗಾಡಿ ಲಾರಿಯನ್ನು ನಿಲ್ಲಿಸಿ ಬಂದು ಮಾತಾಡ್ಸಿದ್ರು, ಭಾಳ ಸಂತೋಷ. ಸ್- ನಿಮ್ಮ ಹೆಸರು ಬ್ರದರ್?
ಸಾಗರ್ ತೋರಣಗಿ ಅಂತ.
ಸಾಗರ್ ಸಾಗರ್ ತೋರಣಗಿ ಅಂತೇಳಿ.
ತೋರಣಗಿ. ಮೂಲತಃ ನಾನು ಕಲಬುರ್ಗಿ ಡಿಸ್ಟ್ರಿಕ್ದವನು.
ಹಾ, ಕಲಬುರಗಿ ಜಿಲ್ಲೆ. ನಾವಿಲ್ಲಿ ಊಟಕ್ಕೆ ಕುಳಿತಾಗ ಇವರು ಗಾಡಿ ನಿಲ್ಲಿಸಿ ಬಂದು ಆ, ನಮಸ್ಕಾರ ಅಂತ ಹೇಳಿ ಭಾಳ ಅಂದರೆ ನನಗೆ ಭಾಳ ಖುಷಿ ಏನು ಅಂತ ಅಂದರೆ, ಚಾಲಕರು ಕೂಡ ಅದೆಷ್ಟು ಹಿಂದುತ್ವದ ವಿಚಾರದಲ್ಲಿ ಜಾಗೃತರಾಗಿರ್ತಾರೆ ಅಂತ ಅಂದರೆ, ಹಿಂದೂ ಹೋರಾಟಗಾರರನ್ನ ನಿಲ್ಲಿಸಿ ಮಾತಾಡೋ ಅಂಥದ್ದು ಇದೆಯಲ್ಲ, ಅದು ನನಗೆ ಬಹಳ ಖುಷಿ ಆಯಿತು. ಇದೆಲ್ಲದಕ್ಕಿಂತ ಮುಖ್ಯವಾದ ವಿಚಾರಕ್ಕೆ ಬರ್ತೀನಿ ಸ್ನೇಹಿತರೆ. ಇವರು we are L ಲಾರಿಯನ್ನು ಓಡಿಸೋದ್ರ ಜೊತೆ ಜೊತೆಗೆ ಇವರಲ್ಲಿ ಧರ್ಮ ಜಾಗೃತಿಯೂ ಇದೆ, ಮನೆ ಕುಟುಂಬವನ್ನು ಕೂಡ ನೋಡ್ತಾ ಇದ್ದಾರೆ, ಬಹಳ ಖುಷಿ ಆಗುತ್ತೆ. ಆದರೆ ನನಗೆ ವಿಶೇಷ ಅನಿಸಿದ್ದು ಅವರ ಎಜುಕೇಷನ್. ತುಂಬ ಜನ ನಾವು ಓದಿದೀವಿ, ನಾವು ಓದಿದ ಕೆಲಸವನ್ನೇ ಮಾಡಬೇಕು, ನಮಗೆ ಸರ್ಕಾರ ಕೆಲಸ ಕೊಡಬೇಕು, ನಾನು ಓದ್ಬಿಟ್ಟಿದ್ದೀನಿ, ನನಗೇನಾದರೂ ಜಾಬ್ ಬೇಕು ಅಂತ ಕಾಯ್ಕೊಂಡಿರುವಂಥವ್ರಿಗೆ ಇವರಿಬ್ಬರು ಮಾದರಿ. ಬ್ರದರ್, ನಿಮ್ಮ ವಯಸ್ಸು?
ಇಪ್ಪತ್ತ್ಮೂರು.
ನಿಮ್ಮ ವಯಸ್ಸು?
ಇಪ್ಪತ್ತ್ಮೂರು ಅಣ್ಣ.
ಸ್ನೇಹಿತರೆ, ಇವ್ರದ್ದು ಇಪ್ಪತ್ತ್ಮೂರು, ಇವ್ರದ್ದು ಇಪ್ಪತ್ತ್ಮೂರು, ಇವರಿಬ್ರು ದೋಸ್ತುಗಳು.
ಹೌದಣ್ಣ.
ಎಷ್ಟು ಲಾಂಗ್ ಅಂದರೆ, ತುಂಬ ದೂರ ಅಂದರೆ ಎಲ್ಲೆಲ್ಲಿಗೆ ಹೋಗ್ತೀರಿ?
ಕಾ ಸೌತ್.
ನಾರ್ತ್ ಸೌತ್ ಅಣ್ಣ. ದಿಲ್ಲಿ ಬಿಟ್ರೆ ವಾಪಸ್ ಈ ಕಡೆ ಸೌತ್ ಕಡೆ ತಮಿಳ್ನಾಡು, ಕೇರಳ.
ಹಾಂ, ಅಂದರೆ ತುಂಬ ಲಾಂಗ್ ನೀವಿಬ್ರು ಹೋಗಿರೋದು ಎಷ್ಟು ಕಿಲೋಮೀಟ್ರ್ ಓಡಿಸಿದಿರಿ ಗಾಡಿ?
ಎರಡೂವರೆ ಸಾವಿರ ಕಿಲೋಮೀಟರ್.
ಎರಡೂವರೆ ಸಾವಿರ ಕಿಲೋಮೀಟ್ರ್. ಎಲ್ಲಿಂದ ಎಲ್ಲಿಗೆ?
ಈ ಕಡೆ ಸೇಲಮಿಂದ, ಚೆನ್ನೈಯಿಂದ, ಬೆ
ಹಾಂ
ಆ ಕಡೆ ನಾ ಲುಧಿಯಾನ,
ಅಂಬಾಲ, ಲುಧಿಯಾಣ ಹೋಗಿದ್ದೀವಣ್ಣ.
ಹಾಂ ಡೆಲ್ಲಿ, ಓಕೆ, ಕಾಶ್ಮೀರ
ಡೆಲ್ಲಿ.
ಹಾಂ,
ಅಲ್ಲೆಲ್ಲ ಹೋಗ್ತೀರಿ?
ಹಾಂ, ಶ್ರೀನಗರ ಹೋಗುತ್ತೆ
ಕಲ್ ಕಲ್ ಕಲ್ಕತ್ತಾ
ಹಾಂ ಹ್ಞೂ.
ರೀ ಎಲ್ಲ ಕಡೆ. ಕಲ್ಕತ್ತಾ ಹೋಗುತ್ತೆ ರೀ ಕಡೆ.
ಕಲ್ಕತ್ತಾ ಹೋಗಿದ್ದೀವಣ್ಣ.
ಕಲ್ಕತ್ತಾ ಹೊಡೆದೀವಿ.
ಸ್ನೇಹಿತರೆ, ಇವರಿಬ್ರು ದೋಸ್ತುಗಳು, ಇಬ್ಬರೂ ಕೂಡ ಗಾಡಿ ಓಡಿಸ್ತಾ ಒಂದು ದಿನಕ್ಕೆ ಕನಿಷ್ಠ ಏಳ್ನೂರಿಂದ ಎಂಟು ನೂರು ಕಿಲೋಮೀಟ್ರ್ವರೆಗೂ ಗಾಡಿ ಓಡಿಸಿ ಆ ದೋಸ್ತಿಯನ್ನು ಉಳಿಸ್ಕೊಂಡು. ಆದರೆ ಒಂದು ವಿಚಾರ ನೆನಪಿರಲಿ, ಅವ್ರ ಮನೆ ಮತ್ತು ಮಠ, ಮನೆ ಕುಟುಂಬ ಏನಿದೆ ಆ ಕುಟುಂಬವನ್ನು ಬಿಟ್ಟು ಬಂದು ದಿನದ ಇಪ್ಪತ್ನಾಲ್ಕು ಗಂಟೆ ತಾವು ದುಡಿತಾ ಇದ್ದಾರೆ, ಶ್ರಮಜೀವಿಗಳು.
ಅದೇ ನಮಗೆ ಮನೆ ಎಲ್ಲ ಅದೇ ಅಣ್ಣ.
ಅದೇ.
ಆ
ಅದೇ ನಮಗೆ ಮನೆ ಎಲ್ಲ ಒಂದು ತುತ್ತು ಅನ್ನ ಕೊಡ್ತೆ. ಎತ್ತ ತಾಯಿ ಮನೇಲಿದ್ರೆ ಒತ್ತು ಅಡ್ಡಾಡೋ ತಾಯಿ ಈ ತಾಯಿ ನಮಗೆ.
ಓಕೆ ಸ್ನೇಹಿತರೆ, ಬಹಳ ಖುಷಿಯಾದ ವಿಚಾರ ಅಂತಂದ್ರೆ ಇವರ ಎಜುಕೇಶನ್, ಎಷ್ಟು ಓದಿದ್ದಾರೆ ಮತ್ತೆ ಇವರ ವಿದ್ಯಾಭ್ಯಾಸ ಎಷ್ಟು ಅಂತ ಅಂದ್ರೆ ಬನ್ನಿ ತಿಳ್ಕೊಳ್ಳೋಣ. ಬ್ರದರ್, ನೀವೇನು ಓದಿದಿರಿ?
ಬಿ ಎ ರೀ.
ಬಿ ಎ ಓದಿದಿರಿ, ಡಿಗ್ರಿ ಗ್ರಾಜ್ಯುಯೇಟ್.
ಹಾಂ ಹಾಂ ರೀ ಹಾಂ.
ನೀವು ಗ್ರಾಜ್ಯುಯೇಟು, ಅದಲ್ಲದೆ ಮತ್ತೆ
ನಾವು ಗ್ರ್ಯಾಜುಯೇಟ್ ರೀ, ಪ್ಯಾರಾಮೆಡಿಕಲ್ ಓದೀವಿ, ಮೆಡಿಕಲ್ ಪ್ಯಾರಾಮೆಡಿಕಲ್ ಓದಿದ್ದೀವಿ ರೀ ಸರ್.
ಗ್ರಾಜ್ಯುಯೇಟ್ ಡಿಗ್ರಿ ಮಾಡಿ ಮತ್ತೆ ಪ್ಯಾರಾಮೆಡಿಕಲ್ ಮಾಡಿದ್ದಾರೆ. ಇವರು ಕೂಡ ಗ್ರಾಜ್ಯುಯೇಟ್ ಡಿಗ್ರಿ ಮಾಡಿದ್ದಾರೆ. ಆದರೆ ನಾನು ಓದಿದ್ದಕ್ಕೆ ಕೆಲಸ ಬೇಕು ಅಂತ ಕಾಯಲಿಲ್ಲ.
ಗಾಡಿ ಹತ್ತಿದ್ರು, ಸ್ಟೇರಿಂಗ್ ಹಿಡಿದ್ರು, ಗಾಡಿ ಓಡಿಸೋಕೆ ಹಚ್ಕೊಂಡ್ರು. ನಿಮ್ಮ ಒಷ್ಟು ಒಟ್ಟು ತಿಂಗಳ ಸಂಪಾದನೆ ಎಷ್ಟು?
ಮೂವತ್ತರಿಂದ ನಲ್ವತ್ತು ಸಾವಿರ.
ನಲವತ್ತು ಸಾವಿರ.
ನಲ್ವತ್ತು.
ಖರ್ಚೆಲ್ಲ ಕಳೆದ
ಹಾಂ ರೀ.
ಖರ್ಚೆಲ್ಲ
ಟೋಟಲ್ ಟೋಟಲ್ ದುಡಿಮೆ ಎಷ್ಟು?
ಒಂದು ಐವತ್ತು.
ಮಿನಿಮಮ್ ಆದರೂ ಒಂದು ಐವತ್ತು ದುಡಿತೀವಿ ರೀ.
ಐವತ್ತು ದುಡಿತೀರಿ ನೀವು?
ಐವತ್ತು.
ನಾವು ಸೇಮ್ ಸೀಸನ್ ಇದ್ರೆ ಅಷ್ಟೇ.
ನೀವು ಒಂದು ಐವತ್ತು ದುಡಿತೀರಿ. ಸೀಸನ್ ಇದ್ರೆ?
ಅಂದ್ರೆ ಕೆ ಲೋಡ್ ಆಯ್ತಂದ್ರೆ ಈಗ ಹಬ್ಬದ ಸೀಸನ್ ಎಲ್ಲ, ದೀಪಾವಳಿ, ಮಾರ್ನಮಿ ಹಬ್ಬದ ಸೀಸನ್ ಎಲ್ಲ ಜಾಸ್ತಿ ಮಾಲ್ ಬರ್ತಲ್ಲಣ್ಣ, ಹಂಗಾಗಿ ಲೋಡ್ ಜಲ್ದಿ ಆಗ್ತವೆ.
ಹಾ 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 ಅಂದ್ರೆ ಈಗ ನೀವು ಇಲ್ಲಿಂದ ಶ್ರೀನಗರ ಹೋಗ್ತೀರಾ ಅಥವಾ ಮತ್ತೆ ಡೆಲ್ಲಿ ಹೋಗ್ತೀರಾ, ಅಲ್ಲೆಲ್ಲ ಊಟ ಎಲ್ಲ ಹೇಗ್ ಮಾಡ್ತೀರಾ, ಹೇಗ್ ಮಾಡ್ಕೊಳ್ತೀರಿ?
ಹಂಗಾಗಿ ಗಾಡಿಲೇ ಅಡುಗೆ ಮಾಡ್ಕೊಂತೀವಿ ಅಣ್ಣ, ಗಾಡಿಲೇ ಅಡುಗೆ ಮಾಡ್
ಗಾಡೀಲಿ ಅಡುಗೆ ಮಾಡ್ಕೊಳ್ತೀರಿ. ಬಹಳ ಬಹಳ ಸಂತೋಷ. ಅಂದ್ರೆ ಸ್ನೇಹಿತರೆ, ಈ ವಿಚಾರ ನಾನು ಕೂಡ ಅನೇಕ ಬಾರಿ ನಾನು ಚಾಲಕನಾಗಿದ್ದಾಗ, ನಾನು ಗಾಡಿ ಓಡಿಸ್ತಾ ಇದ್ದಾಗ ಕೂಡ ನಾನು ಅನೇಕ ನೋಡಿದ್ದೀನಿ. ಲಾರಿ ಡ್ರೈವರ್ಸ್ಗಳು ಅವ್ರ ಕಷ್ಟ ಎಷ್ಟಿರುತ್ತೆ. ಒಂದು ಟೈಯರ್ ಬಸ್ಟ್ ಆದರೂ ಕೂಡ ಇವರೇ ದುಡ್ಡು ಕಟ್ಟಬೇಕು ಅಲ್ವಾ?
ಹೌದು ಹೌದು ಹೌದಣ್ಣ,
ಒಂದು ಟೈಯರ್ ಏನಾದರೂ ಬಸ್ಟ್ ಆದ್ರೆ ಇವರೇ, ಗಾಡಿಗೆ ಟಚ್ ಆಯಿತು ಅಂದರೆ ಅದು ಕೂಡ ಪೇಮೆಂಟಲ್ಲೇ ಕಟ್ಟಾಗುತ್ತೆ. ಅಷ್ಟು ಕಷ್ಟಗಳ ನಡುವೆನೂ ಕೂಡ ಕುಟುಂಬವನ್ನು ಬಿಟ್ಟು ಇಷ್ಟು ಶ್ರಮಜೀವಿಯನ್ನು ಮಾಡ್ತಿರ್ತಾರಲ್ಲ, ಇವರನ್ನು ನಿಜವಾಗ್ಲೂ ಕೂಡ ನಾವು ಬಹಳ ಹೆಮ್ಮೆಯಿಂದ ನಾವೆಲ್ಲರೂ ಕೂಡ ಅಭಿನಂದಿಸಬೇಕಾಗತ್ತೆ. ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೋದು, ನಾನೊಬ್ಬ ಲಾರಿ ಡ್ರೈವರಾ.
ಹೌದಣ್ಣ.
ಹ್ಞೂ
ಒಂದು ತುತ್ತು ಅನ್ನ ಹಾಕತ್ತಲ್ಲ ಅಣ್ಣ ನಮಗೆ, ನಮ್ಮ ಮನೆಯವ್ರಿಗೆ, ಅದರಿಂದ ಒಂದು ತೃಪ್ತಿ ಅಲ್ಲ, ಹಂಗಾಗಿ ದುಡಿಯೋದು.
ಹ್ಞೂ ಹ್ಞೂ ಬಹಳ ಸಂತೋಷ.
ನಾವು ಈ ಕೆಲ್ಸಿಗೆ ಏನು ಬಂದೀನಿ ನೋಡಿರಿ ಸರ, ಅಂದಿನ ಸುಟ್ಟು ನಂಗೆ ಏನೂ ಕೊರತೆ ಆಗಿಲ್ಲ ರೀ ಸರ.
ಓಕೆ.
ಹಾಂ, ನಾವು ಬೇರೆ ಕೆಲಸ ಮಾಡಂಗೂ ಅನ್ಸಲ್ಲ ಅಣ್ಣ.
ಹಾಂ, ಏನು ಮಾಡಂಗೂ ಇಷ್ಟ ಇಲ್ಲ ರೀ ನಮ್ಗೆ. ಈ ಕಾರ್ ಹೊಡಿಬೇಕಾ, ಕಾರ್ ಹೊಡಿಬೇಕು ನಮ್ಗೆ ಅನ್ಸೋದೇ ಇಲ್ಲ ರೀ ನಮ್ಗೆ.
ಹಾಂ,
ಯಾಕಂದರೆ ಟ್ರಕ್ನಾಗ ಯಾಕೆ ನಮ್ಗೆ ಯಾರೂ ಏನೂ ಇಲ್ಲ, ನಾವು ಹಾಕಿದ್ರೆ ನಾವು ಹೊಂಟ ಹೊಂಟ್ತಾನೆ ಇರೋದು ನಮಗೆ.
ಲಾರಿ
ಹಾಂ, ನೀ ಹಂಗೆ ನಡ್ಸಿ ಹಿಂಗೆ ನಡ್ಸಿ ಯಾರೂ ಏನು ಕೇಳೋಂಗಿಲ್ಲ.
ಕೇಳಂಗಿಲ್ಲ.
ಹಾಂ, ಸುಮ್ಮನೆ ಹೊಂಟ್ತಾ ಇರೋದು ಒಂದು ಲೈನ್ ಹಿಡಿದು. ನಮ್ಗೇನು ಬೇಕದು ಊಟ ಮಾಡ್ತೀವಿ,
ಏನಂದ್ರೆ ಈಗಿನ ಇದರಲ್ಲಿ ಡ್ರೈವರ್ ಫೀಲ್ಡ್ಗೆ ಬೆಲೆ ಇಲ್ಲ ಅಣ್ಣ.
ಬೆಲೆ ಇಲ್ಲ. ಮತ್ತು ಬರೋ ಯಾವ ಹುಡುಗರು ಡ್ರೈವಿಂಗ್ ಬರಬೇಡ್ರಿ ಅಂತ ಹೇಳ್ತೀನಿ.
ಯಾಕೆ ಯಾಕೆ ಡ್ರೈವಿಂಗ್ ಬರ್
ಯಾಕೆ ಭಾಳ ಕಷ್ಟ ಐತ್ರಿ ಈಗೆಲ್ಲ. Twenty four into seven duty ಮಾಡಬೇಕು.
ಹ್ಞೂ
ಹಾಂ, ದಾರಿಲಿ ಡ್ರೈವರ್ಗಳಿಗೆ ಕಿಮ್ಮತ್ತಿಲ್ಲ. ಹಾಂ, ಹೆಂಗೆ ಬೇಕು ಹಂಗೆ ಮಾತಾಡ್ತಾರೆ ರೀ.
ಯಾರು?
ಹತ್ತು ಹತ್ತು ಜನ ಹತ್ತು ಬೈತಾರೆ ರೀ, ಪಬ್ಲಿಕ್ ರೀ.
ಜ ಪಬ್ಲಿಕ್ ಅಣ್ಣ, ಪಬ್ಲಿಕ್
ಹಾಂ,
ಹೋಗೋರು ಹತ್ತು ಜನ ಬೈತಾರೆ ಹೆಂಗೆ ಬೇಕು ಹಂಗೆ.
ಯಾ ಏನು ಏನಕ್ಕೆ ಬೈತಾರಮ್ಮ?
ಏನಾದರೂ ನಾವು ಈಗ ದೊಡ್ಡ ವೆಹಿಕಲ್ ಇರುತ್ತಲ್ಲ ರೀ, ಅವರು ಹಿಂಗೆ
ಹಾಂ.
ಅವ್ರದ್ದೇ ತಪ್ಪಿದ್ರು
ಹಿಂಗೆ ಬಂದು ಅವ್ರದ್ದೇ ಅವ್ರ ಸ್ಟೇಟ್ದಲ್ಲಿ ನೋಡ್ತಾರೆ ರೀ.
ಹ್ಞೂ
ಕೆ ಎ ಪರ್ಮಿಟ್ ಗಾಡಿನ ಏ ಅಡಸಿ ಮಗಳು ಬಂದ್ರಪ್ಪ, ಏ ಇವ್ರಿಗೆ ಹಿಡ್ಕೊಂಬಿಡಮ್ಮ, ದೊಡ್ಡ ದುಡ್ಡು ಕೇಳಮ್ಮ ಅಂತೇಳಿ ಹಿಂಗೆಲ್ಲ ಮಾಡ್ತಾರೆ ರೀ ಎಲ್ಲ. ಒಂದು
ಏನೇನು ಸಮಸ್ಯೆಗಳು ಬರ್ತವೆ ಬ್ರದರ್?
ಎಲ್ಲ ಸಮಸ್ಯೆ ಪ್ರತಿಯೊಂದು ಸ್ಟೇಟ್ದಲ್ಲಿ ಪ್ರತಿಯೊಂದು ಸಮಸ್ಯೆ ಬರ್ತಾವನೆ ಇರೋವು.
ಹ್ಞೂ
ಊಟ ಮ ಊಟ ಮಾಡಕ್ಕೆ ನಿಂತ್ರೆ ಅಂಜಿಸ್ತಾರೆ ರೀ, ಆರ್ ಟಿದವ್ರು ಬರ್ತಾರೆ ರೀ,
ಆರ್ ಟಿ ಒ ನೋಡ್ಬೇಕು.
ಹ್ಞೂ
ಎಲ್ಲ ರೀತಿ ಪ್ರಾಬ್ಲಮ್ ಅದ ರೀ.
ಈಗ ಮಾ ನಮ್ಮದು ತಾಡ್ಪಲ್ ಗಾಡಿ ರಾಜಸ್ಥಾನದಲ್ಲಿ ಹೋಗ್ಬೇಕಂದ್ರೆ ಮತ್ತೆ ನೋಡ್ಕೊಂತ ಹೋಗ್ಬೇಕು. ಕಳವು ಮಾಡೋದು, ಕಳ್ತನ ಮಾಡ್ತಾರೆ.
ಕಳ್ತನ ಮಾಡ್ತಾರೆ.
ಗಾಡಿ ರನ್ನಿಂಗಲ್ಲೇ?
ಕ ಹಾಂ, ಗಾಡಿ ರನ್ನಿಂಗಲ್ಲೇ ಕಳ್ತನ ಮಾಡ್ತಾರೆ.
ಹಾಂ
ಕಳ್ತನ ಆದರೂ ನಾವೇ ಜವಾಬ್ದಾರರು.
ಹಾಂ
ಅದಕ್ಕೆ ಏನಾಯಿತು, ಎಲ್ಲಿ ನಿಂದ್ರಿಸಿದ್ರಿ ಅಂತ ಎನ್ಕ್ವೈರಿ ಮಾಡ್ತಾರೆ.
ಹಾಂ ಹಾಂ
ಲಿಮಿಟೆಡ್ ಕಂಪ್ನಿ ಅಲ್ಲ, ಮನೆಯಲ್ಲಿ ಏನಾರ ಪ್ರಾಬ್ಲಮ್ ಆದರೆ ಹೋಗೋಕ್ಕಾಗಲ್ಲ.
ಹ್ಞೂ
ಅದು ಒಂದು ಹಬ್ಬ ಹರಿದಿನ ಇದ್ದರೆ ಏನೇ ಹೋಗೋಕ್ಕಾಗಲ್ಲ. ಗಾಡಿಲೇ ನಾವೆಲ್ಲ ಹಬ್ಬ ಹರಿದಿನ ನಮ್ಮ ಗಾಡಿಲೇ ಮಾಡೋದು.
ಹ್ಞೂ.
ಅದೇ ಅಷ್ಟೇ ಅಣ್ಣ. ಮತ್ತೇನು ಸಮಸ್ಯೆ, ಟೈರ್ ಪಂಚರ್ ಆದರೆ ಒಬ್ಬೊಬ್ಬರೇ ಇರ್ತೀವಿ, ಇಬ್ರು ಇದ್ರೂ ಒಂದೊಂದು ಸರಿ ಸ್ಟೆಪ್ನಿ ಹಾಕೋಕ್ಕಾಗಲ್ಲ. ಏನು ಮಾಡೋದು, ಕಳ ಕಳ್ ರೋಡ್ ಇರ್ತಾ, ಆ ಗಾಡಿ ಅಂತಲ್ಲೇ ಕೈ ಕೊಡ್ತಿರ್ತಾವೆ, ಏನು ಮಾಡೋಕ್ಕಾಗಲ್ಲ ಅಣ್ಣ.
ಹ್ಮ್ ಊಟ ತಿಂಡಿ ಎಲ್ಲ ಹೆಂಗೆ ಅಡ್ಜಸ್ಟ್ ಆಗಿ ಮಾಡ್ಕೊಂತಾರೆ?
ಗಾಡಿಲೇ ಮಾಡೋದಣ್ಣ.
ಕೈಯಿಂದ ಮಾಡ್ಕೋತೇವೆ ಅಂತೇಳಿ ಅಡ್ಜಸ್ಟ್ಮೆಂಟ್ ಆಗತ್ತೆ ರೀ.
ಇಲ್ಲಿ ಕ
ನಾವು ಆಂಧ್ರ ಈ ಕಡೆ ಕರ್ನಾಟಕ ಮತ್ತು ಈ ಕಡೆ ಎಲ್ಲಾದರೂ ಹೋದರೆ ಅಡ್ಗೆ ಮಾಡ್ಕ ಮಾಡಲ್ಲ, ಊಟ ಸಿಗುತ್ತಾರ.
ಆಂಧ್ರ ತಮಿಳ್ನಾಡು ಬಂದರೆ ಅಡುಗೆ ಮಾಡಲ್ಲ, ಅಂದರೆ ನಮ್ಮ ಥರ ಊಟ ಇರ್ತಲ್ಲ ಕರ್ನಾಟಕ ಎಲ್ಲ, ಹಂಗಾಗಿ ಅಣ್ಣ.
ಹಾಂ, ಈ ಡೆಲ್ಲಿ ಎಲ್ಲ ಹೋದ್ರೆ ಏನು ಮಾಡ್ತೀರಿ ಆಗ ಊಟಕ್ಕೆ?
ಹೊರ್ಗೆ ಆ ಕಡೆ ಅಲ್ಲೆಲ್ಲ ಸಿಗಲ್ಲ ನಮ್ಮ ಥರ ಊಟ. ಗಾಡೀಲೇ ಅಡುಗೆ, ರೊಟ್ಟಿ, ಅನ್ನ, ಸಾಂಬಾರು, ಪಲ್ಯ.
ಹಾಂ, ಮಾಡ್ಕೊಳ್ತೀರಿ.
ಹಾಂ, ಪುನೀತ್ ಅಣ್ಣ ಸಿಕ್ನ ತಡಿ ಅಂತ ಮತ್ತೆ ನಮ್ಮ ಹುಡುಗನ ಎಬ್ಸಿದೆ, ಎದ್ದೇಳಪ್ಪ ಮಾತಾಡ್ಸಮ್ಮ ಅಂತಂದು ಎಬ್ಸಿದೆ.
ಹಾಂ, ಭಾಳ ಖುಷಿ ಆಯಿತು ನೀವು ಮಾತಾಡ್ಸಿದ್ದು, ನನಗೆ ಬಹಳ ಖುಷಿ. ಅದರಲ್ಲೂ ಒಂದು ವಿಚಾರವನ್ನು ಸಮಾಜಕ್ಕೆ ಹಂಚ್ಕೊಳ್ಳೋದಕ್ಕೆ ನಮಗೆ ಮಾರ್ಗವಾಯಿತು ಅಂದರೆ
ಹಾಂ
ಹಿಂದುತ್ವ ಬಗ್ಗೆ ಜಾಸ್ತಿ ಹೋರಾಡ್ತಿರಲ್ಲ, ಇನ್ನೂ ಹೋರಾಡಲಿ, ಜಾ ಜಾಗೃತ ಪಡಿಸ್ಲಿ, ಇನ್ ಈಗಿನ ಯುವಕರಿಗೆ ಅದು ಗೊತ್ತಾಗಲಿ ಅಂತ.
ಹಾಂ ಜಾಗರನ ಜಾಗೃತರನ್ನ ಮಾಡಿ
ಬಹಳ ಸಂತೋಷ.
ನಾವು ಹಿಂದುತ್ವ ಬಿಟ್ಕೊಡಲ್ಲ ಅಣ್ಣ.
ಜೈ ಶ್ರೀರಾಮ್.
ಏನು ಬಿಟ್ರೆ ಜೈ ಶ್ರೀರಾಮಣ್ಣ, ಏನು ಬಿಟ್ಟರು ಹಿಂದುತ್ವ ಬಿಡಲ್ಲ ನಾವು.
ಹಿಂದುತ್ವ ನಾವು ಅಷ್ಟ ಏನು ಬಿಟ್ರು ಹಿಂದುತ್ವ ಬಿಡಲ್ಲಣ್ಣ.
ಕೆಲಸ ಬಿಟ್ಟು ಹೋಗ್ತೀವಿ, ಹಿಂದುತ್ವ ಬಿಟ್ಕೊಡಲ್ಲ. ಏನು ಬಿಟ್ಟರು ಹಿಂದುತ್ವ ಬಿಟ್ಕೊಡಲ್ಲ ನಾವು.
ಬಹಳ ಖುಷಿ ಆಯ್ತು, ಬಹಳ ಖುಷಿ ಆಯ್ತು.
ನಾವು ನಮ್ಮ ಧರ್ಮ ನಾವು ಹಂಗೆ.
ಅದೆಷ್ಟೇ ಕಷ್ಟ ಬರಲಿ ಅದು ಬದುಕಿಗಷ್ಟೇ ಬಂದಿರುತ್ತೆ.
ಆಮೇಲೆ ಎಷ್ಟೇ ಕ ಅದೇ ಏನು ಕರೆಕ್ಟ್ ಅಣ್ಣ,
ಅದು ಎಷ್ಟೇ ಸಮಸ್ಯೆಗಳು ಬರಲಿ ಅದು ನಮ್ಮ ಬದುಕಿಗೆ ಬಂದಿರುತ್ತೆ.
ಅದೇ ಅದೇನು
ನಮ್ಮ ಧರ್ಮ ಏನು ಮಾಡಿದೆ ರೀ? ನಾವು
ಏನು ಮಾಡಿ
ಕರೆಕ್ಟ್, ಅದೇ ಧರ್ಮ, ಅದೇ ಅಣ್ಣ.
ಹುಟ್ಟಿರೋದು ಅದೇ ಧರ್ಮದಲ್ಲಿ. ನಾವು ಗೋ ಪೂಜೆ ಮಾಡ್ತೀವಿ, ತಾಯಿ ಕಾಲಿಗೆ ನಮಸ್ಕಾರ ಮಾಡ್ತೀವಿ, ಗಂಗೆನ ಮಾತೆ ಅಂತೀವಿ, ಈ ಗಾಡಿನ ದೇವರು ಅಂತ ಪೂಜೆ ಮಾಡ್ತೀವಿ ನಾವು.
ಹೌದಣ್ಣ, ಅದೇ ಅಣ್ಣ. ದೇವ್ರಂತ ಪಿಜ ಅದೇ ನಮ್ಮ ತಾಯಿ ಇದ್ದಂಗೆ ಈಗ.
ಈಗ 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 ಎಲ್ಲರೂ ಹೇಳ್ತಾರೆ ಅದು ನಿರ್ಜೀವಿ ವಸ್ತು ಅಂತ. ಬೇರೆಯವ್ರ ಕಣ್ಣಿಗೆ ಅದು ನಿರ್ಜೀವಿ
ಅದು
ನಿರ್ಜ
ಇರ್ಬೋದು,
ನಿರ್ಜೀವಿ ನಮ್ಮ
ನಮಗೊಂದು ತುತ್ತ
ಅದು ಅದಕ್ಕೆ ಮಾತು ಬರ್ದೇ ಇರ್ಬೋದು, ಆದ್ರೆ ಅದು ನನ್ನ ಕೈಲಿ ಮಾತಾಡುತ್ತೆ.
ನಮ್ಮ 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 ತಾಯಿ ನಮ್ಮ ತಾಯಿ ಇದ್ದಂಗಣ್ಣ ಅದು.
ಅದೇ
ನಾ ಹಾಂ ಹಾಂ ಅದು
ಹಾ, ಅಂದ್ರೆ ಅದೇ ಸನಾತನ ಅಂತ, ಅದನ್ನೇ ಧರ್ಮ ಅನ್ನೋದು.
ಅದೇ ಅಣ್ಣ.
ಈಗೇನ್ ಹೇಳ್ತಾರೆ, ಅದೆಲ್ಲ ಬೇರೆ ದೇಶಗಳಲ್ಲಿ ಬೇರೆ ಧರ್ಮದವ್ರಿಗೆ ಬೇರೆ ಮತದವ್ರಿಗೆ ಅದು ಜಸ್ಟ್ ವೆಹಿಕಲ್,
ಹಾಂ ವೆಹಿಕಲ್
ಹಾಂ,
ಅದೊಂದು ವೆಹಿಕಲ್ ಅಷ್ಟೇ. ಆದ್ರೆ ನಮ್ಗೆ ಅದು ಹಂಗಲ್ಲ, ಅದು ನಮಗೆ ದೇವರು,
ದೇವ್ರು
ಅದೇ ಅಣ್ಣ, ದೇವ್ರಣ್ಣ.
ಅದೇ ನಮಗೆ ದೇವರು. ಯಾಕೆ ಅಂತಂದ್ರೆ ಬೇರೆಯವ್ರಿಗೆ ಅದು ಮಾತು ಮಾತು ಬರಲ್ಲ, ಮಾತಾಡಲ್ಲ ಅಂತಾರೆ. ಆದ್ರೆ ನಮಗೆ ಗೊತ್ತು ಅದು ನಮ್ಮ ಜೊತೆ ಮಾತಾಡುತ್ತೆ
ಅದು ನಮಗೊತ್ತು ಅನ್ನ ಹಾಕತ್ತಣ್ಣ, ಅದರಿಂದ ನಾವು ಹಂಗಾಗಿ ಅದನ್ನ ದೇವ್ರ ಥರನೇ ನೋಡ್ತೀವಿ ನಾವು.
ಅಷ್ಟೆ. ಆಗ್ಲಿ, ಮತ್ತೆ ಮತ್ತೆ
ಹಾಗೆ ನಮ್ಮ ಮಾತು ಸಿಗೋಣ ಹಾಗೆ. ಹಾಂ
ಹಾಂ, ಭಾಳ ಧನ್ಯವಾದ. ಜೈ ಹಿಂದ್, ಜೈ ಶ್ರೀರಾಮ್.
ಜೈ ಶ್ರೀರಾಮಣ್ಣ.
ಜೈ ಶ್ರೀರಾಮ್. ಮತ್ತೆ ಸಿಗೋಣ.
ಮತ್ತೆ ಸಿಗೋಣ. ಹಾಂ, ರಾಮ್ ರಾಮ್.
ಒಂದು ಫೋಟೋ ತಕೊಳೋಣ.
ಹಾಂ, ಫೋಟೋ ತೊಗೊಳ್ಳೋಣ, ಅದಕ್ಕೇನು ಮಾತು ಸತ್ಯ.
ಯಾರು ಕಾಯ್ಲಿಲ್ಲ ಅಂದ್ರೆ ದೇವ್ರೊಬ್ಬ ಕಾಯ್ತಿರ್ತಾನ, ನೋಡ್ತಿರ್ತಾನ ಅನ್ನೋದು ಅದಂದೆ.
ಧರ್ಮ ರಕ್ಷಿಸುತ್ತೆ,
ಧರ್ಮ ರಕ್ಷಿತ ಸಹನ
ಬಿಡಬಾರ್ದು, ಅದೆಷ್ಟೇ ಕಷ್ಟವಾಗಲಿ, ಅದೆಷ್ಟೇ ಕಷ್ಟವಾಗಲಿ.
ಬಿಡಬಾರ್ದು. ಏನ್ ಬಿಟ್ರು ಧರ್ಮ ಬಿಡಬಾರ್ದು. ಅದೇನ್ ಕರೆಕ್ಟ್ ಅಣ್ಣ.
ಅಂದರೆ ಇವತ್ತಿಗೆ ಏನಾಗೋಗ್ಬಿಟ್ಟಿದೆ, ಎಲ್ಲರಿಗೂ ಸ್ವಾರ್ಥ, ನಾವು ಚೆನ್ನಾಗಿದ್ರೆ ಸಾಕು,
ಸ್ವಾರ್ಥ ಸಾಕು ಸಾಕು, ಮತ್ತೊಬ್ಬರದ್ದು ಯಾಕೆ ನೋಡೋನು
ಹಾ, ದುಡ್ಡಿದ್ರೆ ಸಾಕು, ಧರ್ಮ ಏನ್ ತಗೊಂಡು ಏನ್ ಮಾಡ್ತೆ ಅಂತಾರ. ಇಲ್ಲಿ ಮಾತಾಡ್ಸಿದ್ವಿ, ಮುಂದೆ ಇರ್ತೀವೋ ಇಲ್ಲೋ ಯಾರಿಗ್ ಗೊತ್ತಿಲ್ಲ.
ಇರ್ತೀವಿ ಗೊತ್ತು.
ಇರೋಷ್ಟ್ ದಿನ ಚೆನ್ನಾಗಿರೋದು ನಮ್ದು ನಾವು ಧರ್ಮ, ನಮ್ ಧರ್ಮ ಅಂತ.
ಹಾಂ ಎಲ್ಲರ ಜೊತೆ ನಮ್ಮ ಸಂಗಟ ಎಟ್ ಎಟ್ಟು ಭೀ ಸ್ವಾರ್ಥ ಇರ್ಲಣ್ಣ. ನಮ್ಮ ದಾರ್ಯಾಗ ಯಾರೇ ನಮ್ಮ ಡ್ರೈವರ್ಗಳಿಗೆ ಏನ್ರ ಆಗ್ಯದ ಅಂದ್ರೆ ನಾವು ನಿಂತೇ ಹೋತು. ನಮ್ಮ ಕ ಹಿಂಗೆ ಆಗ್ಯದಪ್ಪ ಅಂದ್ರೆ ಕೇಳ್ಕೊತ ಹೋತು, ಯಾಕೆ ನಿಂತು ಏನಾಗೈತೆ ಅಂತ.
ಅದೇ ನಮಗೆ ಕಲ್ಸಿರೋದು,
ಹಾಂ
ಅದೇ
ನಮ್ಮ ಧರ್ಮ
ಅದೇ
ನಮ್ ಧರ್ಮ.
ನಮಗೆ ಕಲ್ಸಿದ್ದು.
ಕೆಲ್ಸಿವು
ನೀವು ಗಾಡಿ ಓಡಿಸ್ಕೊಂಡು ನಿಮ್ಮ ಬಿಜಿ ಶೆಡ್ಯೂಲ್ನಲ್ಲಿ ಅದರಲ್ಲಿ ನಮ್ಮನ್ನು ಗೊತ್ತು ಗುರ್ತಿಡ್ದು ಮಾತಾಡಿಸ್ತೀರಿ ಅಂತಂದರೆ, ನೀವು ಗಾಡಿ ಓಡಿಸಿ ಸುಸ್ತಾಗಿ ಮಲಕ್ಕೊಂಡು ಅಲ್ಲೆಲ್ಲಿ ಟೈಮು ಮತ್ತು ಆ ಧರ್ಮದ ಬಗ್ಗೆ ಇರೋ ಕಾಳಜಿ ಇದೇ ಅಲ್ವಾ ಭಾರತದ ಗುಣ.
ಇದಲ್ವ ಶ್ರೀಮಂತಿಕೆ ಭಾರತದ್ದು. ಅದೆಷ್ಟು ಖುಷಿಯಾಗುತ್ತೆ ಬ್ರದರ್ ನಿಮ್ಮನ್ನ ಆ ಮಾತು ನಿಮ್ಮ ಬಾಯಲ್ಲಿ ಆ ಮಾತು ಕೇಳಿದಾಗ, ಅಂದ್ರೆ ಧರ್ಮ ಅನ್ನೋ ವಿಚಾರದಲ್ಲಿ ನಿಮ್ಮ ಮಾತು ಕೇಳಿದಾಗ, ಏ ಭಾರತ ತಾಯಿ ಭಾರತಾಂಬೆ ಬಂಜೆ ಅಲ್ಲ, ಎಲ್ಲೋ ಒಂದ್ ಕಡೆ ರಾಷ್ಟ್ರೀಯವಾದಿಯನ್ನ, ಎಲ್ಲೋ ಒಂದ್ ಕಡೆ ಹಿಂದುತ್ವವಾದಿಯನ್ನ ತಾನು ಹುಟ್ಟಿಸಿದಾಳಲ್ಲ.
ಹಾಂ. ಹೌದಣ್ಣ. ಹೌದಣ್ಣ.
ನೂರಾರು ಜನ ಧರ್ಮಕ್ಕೆ ಬೈಕೊಂಡು ಓಡಾಡ್ಬೇಕಾದ್ರೆ, ನೂರಾರು ಜನ ಅದು ಯಾವುದು ಧರ್ಮ ಅನ್ಬೇಕಾದ್ರೆ, ಒಬ್ಬ ಲಾರಿಯ ಚಾಲಕನು ಕೂಡ ಧರ್ಮದ ಬಗ್ಗೆ ಮಾತಾಡೋ ಶಕ್ತಿಯನ್ನು ಹೊಂದಿದಾನಲ್ಲ, ಹಿಂದುತ್ವದ ಬಗ್ಗೆ ಶ ಮಾತಾಡೋ ಶಕ್ತಿಯನ್ನು ಹೊಂದಿದಾನಲ್ಲ.
ಅಣ್ಣ. ಹೌದು.
ನಾನು ಒಬ್ಬ ಹಿಂದೂ ಹೋರಾಟಗಾರ ನಿಂತಿದ್ದಾನೆ ಅಂತಂದ್ರೆ ಮಾತಾಡಿಸ್ಬೇಕು ಅನ್ನೋ ಆ ಕಾಳಜಿಯನ್ನು ಹೊಂದಿದ್ದಾನಲ್ಲ, ಇದಕ್ಕಿಂತ ನಮಗೆ ಇನ್ನೇನು ಬೇಕು?
ಹೌದಣ್ಣ.
ಮನೆ ಮಠ ಸಂಸಾರ ಎಲ್ಲ ಬಿಟ್ಟು ಹೋರಾಟ ಮಾಡೋರಿಗೆ ಯಾರೋ ಬಂದು ಅಣ್ಣ ತಮ್ಮದಿರ್ತಾರ ಮಾತಾಡಿಸಿದಾಗ ಅದ್ರದ್ದು ಆ ಇದೇ ಬೇರೆ, ವೈಬೇ ಬೇರೆ.
ಅದೇನು ಕರೆಕ್ಟ್ ಅಣ್ಣ.
ಭಾಳ ಖುಷಿ ಆಯ್ತಮ್ಮ,
ಇಲ್ಲ, ನೀವು ಹಿಂದುತ್ವ ಬಗ್ಗೆ ಹೋರಾಡ್ತಿರಲ್ಲ, ಇನ್ನೂ ಹೋರಾಡ್ರಿ. ಆಯಸ್ ದೇವ್ರಿನ್ನ ಹೆಚ್ಚುಕೊಳ್ಳಿ ನಿಮ್ಗೆ, ಹೋರಾಡ್ರಿ.
ಭಾಳ ಸಂತೋಷ ಆಗಲಿ.
ಅದ
ಹಾಂ, ಎಷ್ಟು ವೀಲ್ ಗಾಡಿ ಇದು?
ಫೋರ್ಟೀನ್ ಇಲ್ಲ ಅಣ್ಣ, ಅದನ್ನ ಹದಿನಾಲ್ಕು ಗಾಲಿ.
ಹಾಂ, ಹದಿನಾಲ್ಕು ಗಾಲಿ ಕೆ ಎ. ಆದರೂ ನಾವು ಯಾವುದೋ ಬೇರೆ ರಾಜ್ಯದಲ್ಲಿ ಇದ್ದಾಗ ಕೆ ಎ ನೋಡಿದ್ರೆ ಅದೊಂಥರ ಖುಷಿ, ಅದು ಬೇರೆ ಅಲ್ಲ.
ಹಾಂ, ನಮ್ಮ ನಮ್ಮದೇ ಜನ, ನಮ್ಮ ಜನ.
ಏ ಏನು ನಾವು ಎಲ್ಲಾದರೂ ಹೋಗೋ ಮುಂದೆ ಏ ನಮ್ಮ ಸೈಡ್ ಗಾಡಿ ಬಂತಂದು ಭಾಳ ಖುಷಿ ಆಗುತ್ತೆ.
ಹಾಂ, ಈಗ ನೀವು ಕಾಶ್ಮೀರ್ ಎಲ್ಲಾರು ಹೋಗ್ತಿರ್ತೀರಿ, ಕನ್ಯಾಕುಮಾರಿ, ಕಾಶ್ಮೀರ್ ಟು ಕನ್ಯಾಕುಮಾರಿ ಬಾಡಿಗೆ ಮಾಡ್ತಿರ್ತೀರಿ, ಅಥವಾ ಎಲ್ಲೋ ಡೆಲ್ಲಿಲೆಲ್ಲೋ ಹೋಗ್ತಾ ಇರ್ತೀರಿ.
ಹಾಂ.
ನಿಮ್ಮ ಬಾಜುಗ ನಿಮ್ಮ ಗಾಡಿ ಪಕ್ಕದ ಕೆ ಎ ಗಾಡಿ ಪಾಸ್ ಆತಂತಂದ್ರೆ, ಕೆ ಎ ಗಾಡಿ ಲೋಡ್ ಗಾಡಿ ಬಂತಂದ್ರೆ ಹೆಂಗ್ ಅನ್ಸುತ್ತ?
ಏ ನಮ್ಮ ನಮ್ಮ ಜನ ಮಾತಾಡಿಸ್ತೀವಿ,
ಹೆಂಗಂತ ಏ ಅವ್ರಿಗೆ ಮಾತಾಡಿಸ್ತೇವ್ನವ್ರಿ, ಬಿಡಂಗಿಲ್ಲ ನಾವು.
ಹಾ
ತರಿಸ್ತೀವಿ, ತರಿ ಮಾತಾಡಿಸ್.
ಏ ನಮ್ಮ ಗಾಡಿ, ನಮ್ಮ ಸ್ಟೇಟ್ ಗಾಡಿ, ನಮ್ಮ ಗಾಡಿನೇ ಅಂತ ತಿಳ್ಕೊತೇವ್ರಿ ನಾವು. ನಮ್ಮ ಸ್ಟೇಟ್ದಿಲ್ಲ, ನಮ್ಮ ಗಾಡಿನೇ ಬಂತಪ್ಪ,
ಹಾ, ನಮ್ದೇ ಗಾಡಿ ಅದು,
ಹಾಂ,
ನಮ್ಮದೇ ನಮ್ಮ ಬಂದರು, ನಮ್ಮ ಜನ
ನಮ್ದೇ ಜನ.
ನಮ್ಮ ಜನ ಅಂತಲೇ ಮಾತಾಡ್ಸೋದಣ್ಣ.
ಬಂದ್ರಪ್ಪ ಅಂತೇಳಿ ತಿಳ್ಕೊತೀವಿ. ಅವ್ರಿಗೆ ಓವರ್ಟ್ಯಾಕ್ ಮಾಡೋಕೆ ಪ್ರಯತ್ನ ಮಾಡ್ತೇವೆ, ಸಿಕ್ಕ್ರಂದ್ರೆ ಮಾತಾಡ್ತೇವೆ.
ಬಹಳ ಖುಷಿ. ಅದ್ರಾಗೂ ಕನ್ನಡ ಮಾತಾಡ್ಬಿಟ್ರೆ ಅದ್ರ ಖುಷಿನೇ ಬೇರೆ ಅಲ್ಲ.
ಖುಷಿನೇ ಬೇರೆ ಅಣ್ಣ.
ಖುಷಿ ಬೇರೆ
ಯಾರೋ ಅಂದ್ರೆ ಈ ತರ ಅನುಭವ ಆಗಿದೆಯಾ ಬೇರೆ ಯಾವುದೋ ದೂರದ ಸ್ಟೇಟ್ಗಳಲ್ಲಿ, ಈಗ ಡೆಲ್ಲಿಲೋ ಅಥವಾ ಲಡಾಖ್ನಲ್ಲೋ ಅಥವಾ ಕಾಶ್ಮೀರದಲ್ಲೋ ನೀವು ಜರ್ನಿ ಮಾಡ್ಬೇಕಾದ್ರೆ ಬರೀ ಲಾರಿ ಅಲ್ಲ, ಯಾರು ಬೈಕ್ನವರು ಕಾರ್ನವರು ನಿಲ್ಸಿ ಆಯ್ ಅಂತ ಮಾಡೋದು, ಕನ್ನಡದಲ್ಲಿ ಮಾತಾಡ್ಸೋದು,
ಭಾಷಾಭಿಮಾನನೂ ಇರ್ಬೇಕಣ್ಣ. ಹಾಂ, ಮಾತಾಡಿಸ್ತಾರಣ್ಣ.
ಮಾಡ್ತಾರೆ ಅಂದ್ರೆ ಮಾತಾಡಿಸ್ತಾರ್ರಿ. ನಾವು ಮಾತಾಡಿಸ್ಬೇಕಂತ ಪ್ರಯತ್ನ ಮಾಡ್ತೇವ್ರಿ, ಆದ್ರೆ ಅವ್ರು ಸಿಗಂಗಿಲ್ಲ ಸಿಗಂಗಿಲ್ಲ ನಾವು ಅವ್ರ ಸ್ಪೀಡ್.
ಅವ್ರು ಸಿಗಂಗಿಲ್ಲ.
ಏನಂದ್ರೆ ಡ್ರೈವರ್ ಜ ಡ್ರೈವರ್
ಡ್ರೈವರ್ ಅಂದರೆ ಸ್ವಲ್ಪ
ಅದೊಂದು
ಬಟ್ಟೆ ಕೊಳಕ್ ಹಾಕೊಂಡಿರ್ತಾನೆ, ಇವನು ಕುಡಿತಾನೆ, ಅದನ್ನ ಮಾಡ್ತಾನೆ ಇದನ್ನ ಮಾಡ್ತಾನೆ.
ಎಲ್ಲ ಸ್ವಲ್ಪ ಹಾಂ ಮಾಡ್ತಾನೆ ಅಂತ ಎಲ್ಲ ಅದೇ ಥರ ಇರಂಗಿಲ್ಲ ರೀ.
ಅವ್ರವ್ರ ವೃತ್ತಿ ಪ್ರಕಾರ ಅವರು ಹುಟ್ಟು ಗುಣ ಸುಟ್ರು ಹೋಗಲ್ಲ ಅಂತ ಅವ್ರು ಕಲ್ತಿರ್ತಾರ.
ಒಂದು ಅವ್ರು ಅವ್ರು ಹೆಂಗೆ ರೀ, ಎಲ್ಲ ಡ್ರೈವರ್ಗಳು ಹಾಗೆ ಇರಲ್ಲ ರೀ.
ಎಲ್ಲಾರ ಅದೇ ಥರ ಹಂಗೆ ಇರಲ್ಲ,
ಏನು ಸ್ವಲ್ಪ ಮನಿ ಪ್ರಾಬ್ಲಮ್ದಿಂದ ಹಂಗಾಗಿದ್ದಿರ್ತಾರೆ ರೀ. ಹಾಂ, ಏನರ ಪ್ರಾಬ್ಲಮ್ ಇದ್ದ ಸಲಿಂದ ಹಂಗಾಗಿದ್ದಿರ್ತಾರೆ. ಎಲ್ಲ ಡ್ರೈವರ್ಗಳು ಅದೇ ಥರ ಇರಲ್ಲ ರೀ.
ನಿಮಗಂತೂ ಯಾವುದೇ ಹ್ಯಾಬಿಟ್ ಇಲ್ಲ, ಅದಕ್ಕೆ ಧರ್ಮ ಇರೋದು ನಿಮ್ಮೊಳಗ.
ಯಾವ್ದೇ ಇಲ್ಲ. ಊಟ ಮಾಡೋದು, ಗಾಡಿ ಓಡಿಸೋದು,
ಹಾಂ, ಹೌದು, ಅಷ್ಟೆ.
ಎಣ್ಣೆ ಕುಡಿಯಂಗಿಲ್ಲ, ಸಿಗರೇಟ್ ಸೇದಂಗಿಲ್ಲ, ಗುಟ್ಕಾ ಹಾಕೋಂಗಿಲ್ಲ.
ನಿದ್ದೆ ಬಂದ್ರೆ ಸ ಏನು ಸೇದಂಗಿಲ್ಲ. ಏನು ಏನು
ಅಮ್ಮ ಎಂಥ ಡ್ರೈವರ್ ರೀ, ಸಿಗೋದಕ್ಕೆ ಪುಣ್ಯ ಮಾಡಿರ್ಬೇಕು ಓನರ್.
ಹಾಗೆ ಈಗಿನ ದುನಿಯಾದಲ್ಲಿ ನಿಯತ್ತಿಗೆ ಬೆಲೆ ಇಲ್ಲ ಅಂತಾರಲ್ಲಣ್ಣ.
ಬೆಲೆ.
ಹೌದು, ದುಡ್ಡು ಹೊಲ್ದ ಈಗ ಸಾಕು.
ಇರೋಷ್ಟು ದಿನ ದುಡಿಯೋದು, ಆಮೇಲೆ ಹೊಲ್ದಾಗ ಊರ್ ಕಡೆ ಹೋಗಿ ಹೊಲ್ದಲ್ಲಿ ಕೆಲಸ ಮಾಡ್ಕೊಂತ ಆರಾಮ್ ತಂದೆ ತಾಯಿ ಸೇವೆ ಮಾಡ್ಕೊಂತಲ್ಲ.
ಅದನ್ನು ದುಡ್ಮೆ ಒಂದೇ ಅಲ್ಲಮ್ಮ, ನಿಮ್ಮಲ್ಲಿರೋ ಈ ಪಕ್ವತೆ ಇದೆಯಲ್ಲ, ನಿಮ್ಮಲ್ಲಿರೋ ಈ ವಿಚಾರಧಾರೆ ಇದೆಯಲ್ಲ, ಇದು ನಿಮ್ಮನ್ನು ಸದಾಕಾಲ ಕಾಪಾಡತ್ತೆ.
ಹಾಂ
ಈಗ
ನಿಮ್ಮಲ್ಲಿ ಆ ವಿಶೇಷತೆ ಇದೆ, ಅದನ್ನ ಕೊನೆವರೆಗೂ ಹಂಗೆ ಇಟ್ಕೊಳ್ಳಿ.
ಅಣ್ಣ,
ದುಡ್ಡು ಎಲ್ಲವೂ ಅಲ್ಲ, ದುಡ್ಡು ಇವತ್ತು ಬರುತ್ತೆ ನಾಳೆ ಹೋಗುತ್ತೆ, ಸಂಪಾದನೆನೇ ಮುಖ್ಯ ಅಲ್ಲ.
ಇವತ್ತಿರ್ತಾ ನಾಳೆ ಹೋಗುತ್ತಣ್ಣ. ಅದೇನು ಕರೆಕ್ಟ್ ಅಣ್ಣ.
ಆಮೇಲೆ ನಮ್ಮ ಭಾರತದಲ್ಲಿ ಶ್ರೀಮಂತಿಕೆ ಅಂದ್ರೆ ಅದು ಹಣದಿಂದ ಅಲ್ಲ, ಸಂಸ್ಕೃತಿ ಮತ್ತು ಸಂಸ್ಕಾರದಿಂದ ನಾವು ಶ್ರೀಮಂತರು.
ಅದೇನು ಕರೆಕ್ಟ್ ಅಣ್ಣ.
ನಾವು ಎಷ್ಟೇ ಕಷ್ಟದಲ್ಲಿರ್ಲಿ, ಒಂದು ಒಬ್ಬ ಹಸ್ಕೊಂಡ್ ಬಂದಿದ್ದಾನೆ ಅಂದ್ರೆ ಅವ್ನಿಗೆ ಅನ್ನ ಹಾಕ್ತೀವಿ, ಅದು ನಮ್ಮ ಶ್ರೀಮಂತಿಕೆ. ಅದು ಆ ಶ್ರೀಮಂತಿಕೆ ನಾವು ಉಳಿಸ್ಕೊಂಡ್ರೆ ಸಾಕು.
ಅದಣ್ಣ ಕರೆಕ್ಟ್ ಅಣ್ಣ. ಅದೇ.
ಕರೆಕ್ಟ್.
ಆಗ್ಲಿ, ಹಾ, ಸಿಗೋಣ.
ಮತ್ತು ಸಿಗೋಣ.
ಜೈ ಶ್ರೀರಾಮ್.
ಜೈ ಶ್ರೀರಾಮಣ್ಣ.
ರಾಮ್ ರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.